ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತು ಒಂದು ವರ್ಷದ ನಂತರ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಅಂದರೆ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಈ ಭಾಗದ ಸ್ವಾತಂತ್ರ್ಯಕ್ಕಾಗಿ ಈ ನಮ್ಮ ತಾಲೂಕಿನ ಹಲವಾರು ಮಹನೀಯರು ಹೋರಾಟ ಮಾಡಿದ್ದಾರೆ, ಕೆಲವರು ಪ್ರಾಣತ್ಯಾಗ ಮಾಡಿದ್ದಾರೆ. ಅವರನ್ನು ಸ್ಮರಿಸುವ ನಿಟ್ಟಿನಲ್ಲಿ ಇದೇ ಜುಲೈ ಹದಿನಾಲ್ಕರಂದು kushtagi ಪಟ್ಟಣದ ಬಸವ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಗಳ ರೂಪುರೇಷೆಗಳ ಕುರಿತು ಇಂದು ಪೂರ್ವಭಾವಿ ಸಭೆ ನಡೆಯಿತು. ಆ ಸಭೆಯಲ್ಲಿ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಯುವಕರಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸಬೇಕು ಎಂಬ ನಿಟ್ಟಿನಲ್ಲಿ ಯಾವ ಉಪನ್ಯಾಸಕರನ್ನು ಯಾವ ರೀತಿ ಕರೆಸಿ ಮಾತನಾಡಿಸಿದ್ದಾರೆ ಎಂಬುದರ ಕುರಿತು ತಿಳಿಸಿಕೊಡಲಿದ್ದಾರೆ. ಜೊತೆಗೆ ಕೆಲವರು ಸರ್ಕಾರದ ಮುಂದೆ ಹಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. kushtagi ತಾಲೂಕಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನಪಿಸಿಕೊಳ್ಳುವ ನಿಟ್ಟಿನಲ್ಲಿ ಗ್ರಂಥಾಲಯ ಸ್ಥಾಪನೆ ಮತ್ತು ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ನಾಮಫಲಕ ಅಳವಡಿಕೆ ಕುರಿತು ಅವರದೇ ಆದ ಅಭಿಪ್ರಾಯ ಮಂಡಿಸಿದ್ದಾರೆ. ಅವರು ಏನೇನು ಅಭಿಪ್ರಾಯ ಮಂಡಿಸಿದ್ದಾರೆ ಎಂಬುದರ ಕುರಿತು ಕೇಳೋಣ ಬನ್ನಿ.
ನಮಸ್ಕಾರ. ಇದೇ ಜುಲೈ ಹದಿನಾಲ್ಕರಂದು ಪರಮಪೂಜ್ಯ ಭೀಮಜ್ಜ ಮುರುಡಿಯವರ ಅರವತ್ತೊಂಬತ್ತನೇ ಪುಣ್ಯತಿಥಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರು ಮಾಜಿ ಶಾಸಕರಾದ ಪುಂಡ್ಲಿಕಪ್ಪ ಜ್ಞಾನಮೋಟೆಯವರ ಹನ್ನೆರಡನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮದ ಕಾರ್ಯಕ್ರಮ ಇದೇ ಜುಲೈ ಹದಿನಾಲ್ಕರಂದು ಜರುಗಲಿದೆ. ಅದರ ನಿಮಿತ್ತ ಇಂದು ನಾವು ಬಸವ ಭವನದಲ್ಲಿ kushtagi ನಗರದ ಪ್ರಮುಖರ ಮುರ ಮುರುಡಿ ಭೀಮಜ್ಜ ತಪೋಭೂಮಿ ಸೇವಾ ಟ್ರಸ್ಟ್ನ ಸರ್ವ ಸದಸ್ಯರು ಸೇರಿ ನಾವಿವತ್ತು ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಮುರುಡಿ ಭೀಮಜ್ಜ ಅವರ ಪುಣ್ಯತಿಥಿ ಕಾರ್ಯಕ್ರಮದ ಅಂಗವಾಗಿ ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ನಿಟ್ಟಿನೊಳಗೆ ಮೊದ ಮೊದಲನೇದಾಗಿ ಪದವಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಕಾರ್ಯಕ್ರಮ, ಶ್ರೀ ಬಾಲಕಿಯರ ಪ್ರೌಢಶಾಲೆಯ ಉಪನ್ಯಾಸಕರಾದ ಶ್ರೀ ನಾಗರಾಜ್ ಹೀರಾ ಸರ್ ಅವರು ಆ ಒಂದು ಕಾರ್ಯಕ್ರಮ ಜೊತೆಗೆ ಆ ನಟರಾಜ್ ಸೋನಾರ್ ಕಾರ್ಯಕ್ರಮವನ್ನು ಏಳು, ಎಂಟು ಅಥವಾ ಒಂಬತ್ತನೇ ತಾರೀಕಿನಂದು ಜುಲೈ ಆ ಒಂದು ದಿವ ದಿವಸದಲ್ಲಿ ನಡಿಬೇಕಂತ ಡಿಸೈಡ್ ಮಾಡಿದರು. ಅದಾದ ನಂತರ ಈ ಕಾರ್ಯಕ್ರಮದ ನಿಮಿತ್ತ ಇನ್ನೊಂದು ಮೆಡಿಕಲ್ ಕ್ಯಾಂಪ್. ಮೆಡಿಕಲ್ ಕ್ಯಾಂಪ್ ಅಂದ್ರೆ ಸದ್ಯದ ಒಂದು ಮೆಡಿಕಲ್ ಪರಿಸ್ಥಿತಿ ಒಳಗೆ ಔಷಧ ಇರ್ಲಾರ್ದನೆ, ಏನೂ ಖರ್ಚು ಇರ್ಲಾರ್ದನೆ ಅಕ್ಯುಪ್ರೆಷರ್ ಥೆರಪಿ ಅಂತ ಒಂದು ಹೊಸ ವಿಧಾನ, ಆಮೇಲೆ ಕಲರ್ ಥೆರಪಿ ಅಂತ ಆ ಒಂದು ಇದ್ರ ಬಗ್ಗೆ ಉನ್ನತ ತರಬೇತಿಯನ್ನು ಪಡೆದಂಥ ನಮ್ಮ ಮಂಜುನಾಥ್ ಉತ್ತರ್ಕರ್ ಅಂತ ಹೇಳಿದಾರ. ಅವರು ಒಂದು ಸಹಕಾರ, ಬಸವ ಅಕ್ಕು ಅಕಾಡೆಮಿ ಸಹಕಾರದೊಂದಿಗೆ ಅದರ ಒಂದು ಕಲರ್ ಥೆರಪಿಯ ಕಾರ್ಯಕ್ರಮ, ಆ ಒಂದು ಶಿಬಿರವನ್ನು ಎರಡು ದಿನ ಮುನ್ನ ನಾವು ಅಲ್ಲಿ ಬಸವ ಭವನದಲ್ಲಿ ನಡೆಸ್ಬೇಕಂತ ಒಂದು ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿತವಾಯಿತು. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ಬಿ ಕಿಶನ್ ರಾವ್ ಅವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಬಿ ಕಿಶನ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತದೆ. ಜೊತೆಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನ ಹಾಗೂ ಸಂಸದರನ್ನ ಹಾಗೂ ನಾಲ್ಕು ತಾಲೂಕಿನ ಶಾಸಕರು, ನಮ್ಮ ಸ್ಥಳೀಯ ಶಾಸಕರು, ಮಾಜಿ ಶಾಸಕರು ಹಾಗೂ ಕ್ಷೇತ್ರ ಪಂಡರಪುರದ ಶ್ರೀ ಪ್ರಭಾಕರ್ ಬಾ ಬೋದ್ಲೆಬಾ ಮಹಾರಾಜ ಗುರುಗಳು ಹಾಗೂ ಸಾಹಿತಿಗಳು, ಕೊಪ್ಪಳದ ಹಿರಿಯ ಸಾಹಿತಿಗಳಾದ ಅಲ್ಲಮ ಪ್ರಭು ಬೆಟ್ಟದೂರು, ಈ ಸರಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಒಂದು ಪುರಸ್ಕೃತರವರು ಆಗಿದ್ದರಿಂದ ಅವರನ್ನು ಕೂಡ ಗೌರವಿತ ಸನ್ಮಾನ. ಜೊತೆಗೆ ನಮ್ಮವರೇ ಹಾಗೂ ಹಿರಿಯರು ಮಾರ್ಗದರ್ಶಕ ಮಾರ್ಗದರ್ಶಕರಾದ ಶ್ರೀ ದೇವೇಂದ್ರಪ್ಪ ಬೋರ್ಟಿಗೆ ಅವರಿಗೆ ರಾಯಚೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರ್ ಡಾಕ್ಟರೇಟ್ ದೊರೆತ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ನಾವು ಗೌರವ ಸನ್ಮಾನವನ್ನ ಈ ಒಂದು ಸದರಿ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಜೊತೆಗೆ ಯಥಾ ರೀತಿ ಪ್ರತಿ ವರ್ಷದಂತೆ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡುವಂತ ಒಂದು ಇದು ಕೂಡ ಕಾರ್ಯಕ್ರಮ ಕೂಡ ನಡೀತದ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಮುರುಡಿ ಭೀಮಜ್ಜ ತಪೋಭೂಮಿ ಸೇವಾ ಟ್ರಸ್ಟ್ನ ಸರ್ವ ಸದಸ್ಯರು, ಜೊತೆಗೆ ನಮ್ಮ ಭಾವಸಾರ ಬಂಧು ಸೇವಾ ಟ್ರಸ್ಟ್ನ ಸದಸ್ಯರು, ಜೊತೆಗೆ ಪುಂಡ್ಲಿಕಪ್ಪ ಜ್ಞಾನಮೋಟೆ ಇವರ ಅಭಿಮಾನಿಗಳು, ಆಪ್ತ ಎಲ್ಲ ಬಳಗದವರ ಸಹಕಾರದಿಂದ ಈ ಕಾರ್ಯಕ್ರಮವನ್ನ ನಾವು ಯಶಸ್ವಿಗೊಳಿಸ್ತೀವಿ. ಅದಕ್ಕೆ ದಯವಿಟ್ಟು ತಾವು ಜುಲೈ ಹದಿನಾಲ್ಕರಂದು ನಡೆಯುವ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ನಮನ ಸಲ್ಲಿಸುವಂತ ಕಾರ್ಯಕ್ರಮದಲ್ಲಿ ತಾವು ಸರ್ವರು ಭಾಗಿಯಾಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ಸೂಚಿಸುವ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಒಂದು ತಮ್ಮ ದೇಶಾಭಿಮಾನ ದೇಶಾಭಿಮಾನವನ್ನ ಮೆರಿಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.